ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗಿದ್ದೀರಾ? ಎಲ್ಲ ಸೂಪರ್ ಆಗಿದ್ದೀರಾ ಅನ್ಕೊತೀನಿ. ಶಬರಿಮಲೆಗೆ ಹೊರಟು ಇವತ್ತೇ ಬಂದೆ ನಾನು. ಇವತ್ತೇ ಕೆಲ್ಸಕ್ಕೆ ಹೋಗ್ತಾ ಇರೋದು. ದೇವ್ರ ಹತ್ರ ಎಲ್ಲ ಬೇಡ್ಕೊ ಬಂದಿದ್ದೀನಿ, ನನ್ನ ಸಬ್ಸ್ಕ್ರೈಬರ್ಗೆ, ನನ್ನ ಫಾಲೋವರ್ಸ್ಗೆ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ. ಎಲ್ಲರಿಗೂ ಅಯ್ಯಪ್ಪ ಒಳ್ಳೇದು ಮಾಡ್ತಾರೆ, ಎಲ್ಲರಿಗೂ ಒಳ್ಳೇದಾಗಲಿ. ಬೇಬಿ ನೋಡ್ರಿ, ಒಂದು ವಾರದಿಂದ ಎತ್ತ ಇಲ್ಲ. ಶಬರಿಮಲೆಗೆ ಹೋದಾಗ ನಿಲ್ಸಿದ್ದು, ಇವಾಗ ಎತ್ತುತ್ತಾರದು ನೋಡ್ರಿ. ಒಂದು ಒಂದು ಸೆಲ್ಫಲ್ಲಿ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂತ ಒಂದು ವಾರ ನಿಲ್ಸಿದ್ರು ನಾವು ಗಾಡಿ ನಂದು. ನೋಡ್ರಿ ಹೆಂಗ್ ಮೇಂಟೈನ್ ಮಾಡಿದೀನಿ ಗಾಡಿನ. ಒಂದೇ ಸೆಲ್ಫ್ ತಗೊಳ್ಬಿಡ್ಬೇಕು ನಮ್ಮ ಗಾಡಿ ಆ ಥರ. ಸೀದಾ ಗಾಡಿ ಎತ್ಕೊಂಡು ಗಜ ಹತ್ರ ಬಂದ್ರೆ ಗಜ ಫುಲ್ ಗಲೀಜಾಗ್ಬಿಟ್ಟವನೆ ಪಾಪ. ಒಂದು ವಾರದಿಂದ ಹೇಳೋರಿಲ್ಲ ಕೇಳೋರಿಲ್ಲ ಇವನ್ಗೆ. ಸರಿ ನಡಿ, ಸರ್ವಿಸ್ ಮಾಡ್ಕೊ ಬರೋಣ. ಗಜಾನ ಫುಲ್ ಸ್ನಾನ ಮಾಡಿಸ್ಬಿಟ್ಟು ಕರ್ಕೊ ಬಂದೀನಿ ನೋಡ್ರಿ. ಇವಾಗ ಮಸ್ತಾಗಿ ಅನ್ಸ್ತಾ ಇದ್ದಾನೆ ನಮ್ಮ ಗಜ ಗಜ ಗಜ. ಇವಾಗ ಶುಕ್ರವಾರ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ದೀನಿ ಗಜಾಗೆ. ನೋಡ್ರಿ, ಹೂವು ಗಿವೆಲ್ಲ ಹಾಕಿ ನಮ್ಮ ಗಜಾನ ಫುಲ್ಲು ಮಸ್ತಾಗಿ ಇಕ್ಕಿದ್ದೀನಿ. ಇವಾಗ ಒಂದ್ ವಾರ ಆದ್ಮೇಲೆ ಕೆಲ್ಸಕ್ಕೆ ಓಡ್ತಾ ಇದೀನಿ. ಸೀದಾ ಗಜಾನ ಎತ್ಕೊಂಡು ಸೀದಾ ಫ್ಯಾಕ್ಟ್ರಿ ಹತ್ರ ಬಂದೆ, ಲೋಡ್ ಮಾಡಿಸ್ಕೊಂಡು ಹೋಗೋಣ ಅಂತ. ಮಾಗಡಿ ಹೋಗ್ಬೇಕು ಇವತ್ತು. ಅಲ್ಲಿ ಲೋಡ್ ಮಾಡಿಸ್ಕೊಂಡು ಗೋಡನ್ ಹತ್ರ ಬಂದ್ರೆ ಇವಯ್ಯ ಎಲ್ಲ ಒಂಟೆ ಹೋಗ್ಬಿಟ್ಟವ್ನು. ಫ್ರೆಂಡ್ ಫ್ರೆಂಡ್ಸ್ ನೋಡ್ರಿ, ನಾನು ಇಲ್ಲ ಅನ್ಬಿಟ್ಟು ವಯ್ಯ ಫುಲ್ಲು ಮಂಕ ಹಾಕ್ಬಿಟ್ಟವ್ನೆ, ಬೇಜಾರಾಗ್ಬಿಟ್ಟವ್ನು ನೋಡ್ರಿ.
Hi friends, how are you?
ನೋಡ್ರಿ, ನಾನು ಇಲ್ಲ ಅಂತ ಬೇಜಾರಾಗ್ಬಿಟ್ಟಿದ್ರೆ
ಬೇಜಾರಾಗೋಯ್ತು ನನಗೆ.
ನೋಡ್ರಿ, ಮಖ ಎಲ್ಲ ಇಲ್ದೋಗ್ಬಿಡೈತೆ ಪಾಪ ಅಯ್ಯಂದು. ನೋಡಕ್ ಸಾಧು ಕೋಕಿಲ ತರನೇ ಇಲ್ವಾ ನೋಡ್ರಿ. ಅಲ್ಲಿಂದ ಸೀದಾ ವಯ್ಯೂನ್ ಹಾಕೊಂಡು ನಮ್ಮ ಬಾಸ್ ಅವ್ರ ಮನೆಗೆ ಡೆಲಿವರಿ ಮಾಡಬೇಕಿತ್ತು. ಅವ್ರ ಮನೇದು ಇಂಟೀರಿಯರ್ ಮಾಡ್ತಾ ಇದೀವಿ, ಅಲ್ಲಿ ಹೋಗ್ತಾ ಇದೀವಿ. ಇದೇ ನೋಡಿ ಅವ್ರ ಮನೆ, ಸಕ್ಕದಾಗಿ ಕಟ್ತಾವ್ರು ಗೊತ್ತಾ, ಸೂಪರ್ ಆಗಿ ನೋಡ್ರಿ ತೆಂಗಿನ ಮರ. ಸೀದಾ ನಮ್ಮ ಬಾಸ್ ಮನೇಲಿ ಡಿಸ್ಪ್ಯಾಚ್ ಮಾಡ್ಬಿಟ್ಟು ನಾನು ಹೋಗಿದ್ದೆ ಯಡೂರ್ಗೆ. ಯಡೂರ್ಗೆ ಹೋಗ್ಬೇಕಿತ್ತು ನೋಡ್ರಿ. ಗ್ಯಾಪ್ ಗ್ಯಾಪ್ ಎಲ್ಲ ಹೊಡ್ಕೊಂಡು ಹೋಯ್ತಾ ಇದೀನಿ ಹಾಡ್ ಹಾಕೊಂಡು. ಸೀದಾ ಯಡೂರ್ಗೆ ಬಂದ್ಬಿಟ್ಟು ಅನ್ಲೋಡ್ ಮಾಡೋಣ ಅಂತ ಅನ್ಲೋಡ್ ಮಾಡ್ದೆ. ಮಾಡ್ಬಿಟ್ಟು ಸೀದಾ ಬರ್ತಾ ಇದ್ವಿ. ಅಲ್ಲ ಹಂಗೆ ಜಾತ್ರೆ ನಡೀತಾ ಇತ್ತು. ಜಾತ್ರೆಯಲ್ಲಿ ಹಂಗೆ ನೋಡ್ಕೊಂಡು ಏನೋ ತಿನ್ಕೊಬರೋಣ ಅಂತ ಸೀದಾ ಪಾನಿಪುರಿ ತಿನ್ನೋಣ ಅಂತ ಪಾನಿಪುರಿ ಹತ್ರ ಹೋಗ್ತಾ ಇದೀವಿ. ಪಾನಿಪುರಿ ತಿನ್ನು ಬಾ ಅಂತ ಕರೆದೆ ಈ ವಯ್ಯಂಗೆ ಎಲ್ಲೋ ಯಾವ್ದೋ ಬೇರೆ ದೇಶಕ್ಕೆ ಬಂದಿರೋ ತರ ಗಾಬರಿ ಆಗ್ಬಿಟ್ಟು ಅನ್ಕೊಂಡ್ ಪಾನಿಪುರಿ ತಿಂದಾದ್ಮೇಲೆ ಬಜ್ಜಿ ಇಸ್ಕೊಳೋಣ ಅಂತ ಬಜ್ಜಿ ಇಸ್ಕೊಂಡು. ನೋಡಿ ಫ್ರೆಂಡ್ಸ್, ಎಲ್ಲ ತಿನ್ಕೊಂಡು ಹೋಗ್ತಾ ಇದೀವಿ ನಾವು. ನೋಡ್ರಿ ಅಯ್ಯ,
ಯಡಿಯೂರು ಫ್ರೆಂಡ್ಸ್, ಯಡಿಯೂರು.
ಬಜ್ಜಿ ತಿಂತಾ ಇದೀವಿ ಫ್ರೆಂಡ್ಸ್.
ಹ್ಮ್ ನೈಸ್.
ಆಯ್ತಾ? ಬಜ್ಜಿ ಗಿಜ್ಜಿ ಎಲ್ಲ ತಿನ್ಕೊಂಡು ಸೀದಾ ಮನೆ ಕಡೆ ಬರ್ತಾ ಇದೀವಿ ಫ್ರೆಂಡ್ಸ್. ಇಲ್ಲಿಗೆ ಇವತ್ತಿನ ಬ್ಲಾಗ್ ಮುಗೀತದೆ. ಯಾರಿಗಾರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ.